Hi, good evening everyone, welcome back to my YouTube channel. ನಾನಿವತ್ತು ನನ್ನ ರೊಟೀನಲ್ಲಿ ಅಂದರೆ ಬಾಣಂತನದ 5 ಡೇಸ್ ರೊಟೀನಲ್ಲಿ ಯಾವ್ಯಾವ ಥರದ ಕಷಾಯಗಳ್ನ ತೊಗೋತೀನಿ, ಸೊ ಈ ಕಷಾಯಗಳ್ನ ತೊಗೊಳೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಹಾಗೆ ಈ ಕಷಾಯನ ಯಾವ ಥರ ಮಾಡೋದು, ಹಾಗೆ ಕಷಾಯ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಒಂದು ಮಾಹಿತಿ ಕೊಡ್ತಾಯಿದ್ದೀನಿ. ಹಾಗೆ ಈ ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ನಂಜಾಗಲ್ಲ, ಹಾಗೆ ಹೊಟ್ಟೆ ಬೊಜ್ಜು ಕರಗುತ್ತೆ, ಹಾಗೆ ನಮಗೆ ಒಂದು ರಿಲೀಫ್ನೆಸ್ ಸಿಗುತ್ತೆ. ಸೊ ಹಾಗಾಗಿ ಈ 5 ಡೇಸು ಡೆಲಿವರಿಯಾಗಿ 5 ಡೇಸಲ್ಲಿ ಈ ಕೋರ್ಸ್ನ ನಾವು ಕಂಪ್ಲೀಟ್ ಮಾಡಿದರೆ ನಾವು ಹೆಲ್ದಿಯಾಗಿ ಇರ್ಬೋದು ಅಂತ ಹೇಳ್ಬೋದು. ಹಾಗಾಗಿ ನಾನು ಇವನ್ನ ಕಷಾಯನ, ಆಯುರ್ವೇದಿಕ್ ಕಷಾಯನ ಮಾಡ್ಕೊಂಡು ಕುಡಿತೀನಿ. ಈ 5 ಡೇಸ್ ಈ ರೊಟೀನ್ ಮಾಡಿದರೆ ಸಾಕು, ನಾವು ಆಮೇಲಿಂದ ಆರಾಮಾಗಿ ನಮ್ಗೆ ಏನು ಬೇಕೋ ಆ ಫುಡ್ನ ತೊಗೋಬೋದು. ಸೊ 5 ಡೇಸ್ ಅಂದರೆ ನಾವು 5 ಡೇಸ್ ಅಂದರೆ ಹಾಸ್ಪಿಟ್ಲಲ್ಲೇ ಮುಗಿದೋಗುತ್ತೆ. ಸೊ ಹಾಸ್ಪಿಟಲಿಂದ ಬಂದು ಆದಮೇಲೆ ನಾವು ಈ ರೊಟೀನ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಹಾಗೆ ಮಾರ್ನಿಂಗ್ ಇವಾಗ 7 ಓ ಕ್ಲಾಕ್ ಆಗಿದೆ. 7 ಓ ಕ್ಲಾಕ್ ನಾವು ಮಾರ್ನಿಂಗ್ ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇದಾದಮೇಲೆ ನಾನು ಏನು ತೊಗೋಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನೆಲ್ಲ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಮಾಡೋ ಅಷ್ಟರೊಳಗೆ ಒಂದು 9 ಓ ಕ್ಲಾಕ್ ಆಗುತ್ತೆ. ಅಂದರೆ ಅದಕ್ಕೆಲ್ಲ ಒಂದು half an hour gap ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಒಂದು ಟಿಫನ್ ಮಾಡೋ 9, 9:30 ಅಷ್ಟರೊಳಗೆ ಇದನ್ನೆಲ್ಲ ಕೋರ್ಸ್ನ ಕಂಪ್ಲೀಟ್ ಮಾಡಬೇಕು. ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ಇದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಮೊದಲಿಗೆ ನಂಜು ಆಗಬಾರ್ದು ಅಂದರೆ ಏನು ತೊಗೋಬೇಕು ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ. ಇದು ನಂಜಿನ ಪೌಡ್ರ್ ಅಂತ ಹೇಳ್ಬಿಟ್ಟು, ಇದು ನಂಜಿನ ಪೌಡ್ರ್ ಬಂದ್ಬಿಟ್ಟು ಗದ್ಗೆ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಈ ನಂಜಿನ ಪೌಡ್ರ್ ಒಂದು ಪಿಂಚ್ ಆಫ್ ನಂಜಿನ ಪೌಡ್ರನ್ನ ತೊಗೋಬೇಕು, ಅಷ್ಟೇ ಸಾಕು. ಯಾಕೆಂದರೆ ತುಂಬ ಕಹಿ ಅಂದರೆ ತುಂಬ ಕಹಿ ಇರುತ್ತೆ, ಇದನ್ನ ಕುಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಒಂದೇ ಒಂದು ಪಿಂಚ್ ಅಷ್ಟು ತೊಗೋಬೇಕು. ಇದನ್ನು 3 ಡೇಸ್ ಇಲ್ಲ 5 ಡೇಸು ಖಾಲಿ ಹೊಟ್ಟೆಯಲ್ಲೇ ತೊಗೋಬೇಕು. ಇದನ್ನು ತೊಗೊಳಕ್ಕಿಂತ ಮುಂಚೆ ಈ ಥರ ರೆಡಿ ಮಾಡಿಕೊಂಡು ಒಂದು ಪಕ್ಕದಲ್ಲಿ ಒಂದು ಗ್ಲಾಸ್ ಆಫ್ ವಾಟರ್ ಅಂದರೆ ಹಾಟ್ ವಾಟರ್ನ ರೆಡಿ ಮಾಡಿ ಇಟ್ಕೋಬೇಕು. ಯಾಕಂದರೆ ಅದನ್ನು ಕುಡಿದ ತಕ್ಷಣ ನೀರು ಬೇಕು ಅಂತ ಅನಿಸುತ್ತೆ, ಯಾಕಂದರೆ ಅಷ್ಟು ಕಹಿ ಇರುತ್ತೆ. ಹಾಗಾಗಿ ಒಂದು ಹಾಟ್ ವಾಟ್ರನ್ನ, ಒಂದು ಗ್ಲಾಸ್ ಆಫ್ ಹಾಟ್ ವಾಟರ್ನ ರೆಡಿ ಮಾಡಿ ಇಟ್ಕೋಬೇಕು. ಸೊ ಇದು ಆಯಿತು. ನೆಕ್ಸ್ಟ್ ಇವಾಗ ಅಜ್ವಾನದ ಉಂಡೆ. ಈ ಅಜ್ವಾನದ ಉಂಡೆ ಮಾಡೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ, ಹಾಗೆ ಬೇಗ ಉಂಡೆಲ್ಲ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಹೇಳಿರೋಂಥ ರೆಮಿಡಿ ಇದು. ಇದು ಫಸ್ಟ್ ಬೇಬಿಗೂ ಕೂಡ ಅವರೇ ಮಾಡಿಕೊಟ್ಟಿದ್ರು. ನೆಕ್ಸ್ಟ್ ಇವಾಗ ನನಗೆ ಮಾಡ್ಕೊಳಕ್ಕೆ ಹೇಳಿದ್ರು. ಸೊ ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದ್ರಿಂದ ಹೊಟ್ಟೆಯಲ್ಲಿರೋ ಬೊಜ್ಜು ಕೂಡ ಕಮ್ಮಿ ಆಗುತ್ತೆ. ಯಾಕಂದರೆ ಹಾಳು ಹೊಟ್ಟೆಯಲ್ಲಿ ನಾವು ಇದನ್ನು ಅಜ್ವಾನ ಅಂತ ಏನು ಹೇಳ್ತೀವೋ ಇದನ್ನು ತಿನ್ನೋದ್ರಿಂದ ತುಂಬ ಈಸಿಯಾಗಿ ಬೊಜ್ಜು ಕಮ್ಮಿ ಆಗುತ್ತೆ. ಹಾಗಾಗಿ ಇದನ್ನು ಓಂ ಕಾಳು ಅಂತ ಕೂಡ ಕರೀತಾರೆ. ಇದನ್ನು ಹಾಫ್ ಅಂದರೆ ಟೀ ಗ್ಲಾಸಲ್ಲಿ ಒಂದು ಹಾಫ್ ಗ್ಲಾಸ್ ಆಫ್ ಅಜ್ವಾನ ತೊಗೋಬೇಕು, ಸ್ವಲ್ಪ ಕೊಬ್ಬರಿ ಮತ್ತು ಉತ್ತತ್ತಿನ ತೊಗೋಬೇಕಾಗುತ್ತೆ. ಇವೆರಡನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋವರೆಗೂ ಇಡಬೇಕಾಗುತ್ತೆ. ಫಸ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು.
ಚೆನ್ನಾಗಿ ಫ್ರೈ ಮಾಡಿ ತಣ್ಣಗಾಗೋವರೆಗೂ ಇಡಬೇಕು. ಹಾಗಾದರೆ ಅದು ರುಬ್ಬಿದಾಗ ಸ್ವಲ್ಪ ಪೌಡ್ರ್ ಪೌಡ್ರಾಗಿ ಸಿಗುತ್ತೆ. ಸೊ ಇದನ್ನು ಹೇಗೆ ಕುಡಿಯೋದು, ಹೇಗೆ ತಿನ್ನೋದು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇವಾಗ ನೋಡಿ, ಈ ಥರ ಕೆಂಪಾಗೋವರೆಗೂ ಹುರಿದಾಗಿದೆ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಇದು ಮಿಕ್ಸಿ ಮಾಡಿದ ತಕ್ಷಣ ಸಣ್ಣ ಪೌಡ್ರ್ ಆಗಬೇಕು, ಫುಲ್ ನೈಸ್ ಆಗಬೇಕು. ಸ್ವಲ್ಪ ತರಿ ತರಿ ಇದ್ದರೂ ಪರವಾಗಿಲ್ಲ, ಆ ನೈಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ನೋಡಿ, ಈ ಥರ ಮಿಕ್ಸಿ ಆಗಿದೆ. ಇದಕ್ಕೆ ಒಂದು ಸ್ಪೂನ್ ಆಫ್ ಇದು ಬೆಲ್ಲ ಹಾಕಬೇಕು. ನಾವು ಪ್ಯೂರ್ ಮನೆಯಲ್ಲಿ ಮಾಡಿರೋಂಥ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀವಿ. ಇದು ಒಂದು ಸ್ಪೂನ್ ಇಷ್ಟು ಬೆಲ್ಲ ಹಾಕಿ ಅದರಲ್ಲಿ ಸ್ವಲ್ಪ ನಿಮಗೆ ಗೊತ್ತಾಗುತ್ತಲ್ವ, ಬಿಸಿ ಸ್ಟಾರ್ಟ್ ಆದ ತಕ್ಷಣ ಸ್ವಲ್ಪ ಗಮ್, ಲೈಟಾಗಿ ಗಮ್ ಬಂದ ತಕ್ಷಣ ಆ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಇದು ಬಿಸಿ ಆಗ್ತಾಯಿದೆ. ಇದನ್ನು ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ದಿ ಆಗಿರ್ಬೋದು, ಹಾಗೆ ಹೊಟ್ಟೆಲಿರೋ ಬೊಜ್ಜು ಕೂಡ ಈಗ ತಾನೇ ಡೆಲಿವರಿ ಆಗಿರುತ್ತಲ್ವ, ಹಾಗಾಗಿ ಅದು ಬೇಗ ಬೊಜ್ಜು ಕರ್ಗೋಗುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಇವಾಗ ಇದು ರೆಡಿಯಾಗಿದೆ. ಇಷ್ಟು ಬಂದರೆ ಸಾಕು ಗಮ್ಮು, ಜಾಸ್ತಿ ಬರೋ ಅಷ್ಟು ಅವಶ್ಯಕತೆ ಇಲ್ಲ. ಇದಕ್ಕೆ ಇವಾಗ ಆ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡೋಣ. ಇದನ್ನು ತಿನ್ನೋಕ್ಕೇನು ಇದು ಕಷ್ಟ ಆಗಲ್ಲ, ಯಾಕಂದರೆ ಸ್ವೀಟು ಮತ್ತು ಕೊಬ್ಬರಿ ಉತ್ತತ್ತಿ ಎಲ್ಲ ಆ್ಯಡ್ ಆಗಿರೋದ್ರಿಂದ ಇದೇನು ತಿನ್ನೋಕೆ ಕಷ್ಟ ಆಗಲ್ಲ. ಸ್ವಲ್ಪ ಅಜ್ವಾನ ಸ್ವಲ್ಪ ಘಾಟ್ ಅನಿಸುತ್ತೆ, ಅಷ್ಟು ಬಿಟ್ಟರೆ ಏನಿಲ್ಲ. ಇದನ್ನು ರೆಡಿ ಮಾಡಿ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ಹಾಗಾದರೆ ಉಂಡೆ ಕಟ್ಟೋಕ್ಕೆ ತುಂಬ ಈಸಿ ಆಗುತ್ತೆ. ಒಂದು ಮೀಡಿಯಮ್ ಗಾತ್ರದಲ್ಲಿ ಉಂಡೆಗಳು ಒಂದು 5 ಉಂಡೆ ಮಾಡಿ ಇಟ್ಕೋಬೇಕು. ಸೊ ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಆರಕ್ಕೆ ಬಿಡೋಣ. ಅದಾದಮೇಲೆ ಇವಾಗ ನೋಡಿ, ಈ ಥರ ಹಾಕಿದಾಗ ಸ್ವಲ್ಪ ತಣ್ಣಗಾಗ್ಬಿಡೋಣ. ಈ ತಣ್ಣಗಾದಮೇಲೆ ಇದನ್ನು ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈಗ ಉಂಡೆ ಆಗ್ತಾಯಿದೆ. ಈ ಥರ 5 ಉಂಡೆಗಳ್ನ ಮಾಡಿ ಇಟ್ಕೊಂಡು ಡೈಲಿ ಒಂದು ಖಾಲಿ ಹೊಟ್ಟೆಲಿ, ಅಂದರೆ ಆ ನಂಜಿನ ಪೌಡ್ರ್ ಆದಮೇಲೆ ಒಂದು 10 to 15 minutes ಆದಮೇಲೆ ಈ ಉಂಡೆನ ತಿನ್ನಬೇಕಾಗುತ್ತೆ. ನಾವು ಈ ಉಂಡೆನ ಡೈಲಿ ಒಂದು 5 ಡೇಸ್ ಈ ಕೋರ್ಸ್ನ ಮುಗಿಸ್ಬೇಕಾಗುತ್ತೆ. ಇದು ನಮ್ಮ ಮನೆಯಲ್ಲಿ ಹಳೆಯ ಕಾಲದಿಂದಲೂ ನಡ್ಕೊಂಬಂದಿರೋದು. ನಮ್ಮ ಅತ್ತೆ ಅವ್ರು ಹೇಳ್ತಾಯಿದ್ರು, ಅವ್ರ ಅತ್ತೆ ಅವರೆಲ್ಲ ಮಾಡಿಕೊಟ್ಟಿದ್ದು, ಅವ್ರ ಅಜ್ಜಿ ಅವರೆಲ್ಲ ಮಾಡಿಕೊಟ್ಟಿದ್ದಂತೆ. ಸೊ ಇದು ಕೋರ್ಸ್ ಮುಗೀತು. ಇವಾಗ ನೆಕ್ಸ್ಟ್ ಬಂದು ಇದು ಅಳವಿ ಅಂತ ಹೇಳ್ಬಿಟ್ಟು, ಈ ಅಳವಿ ಬೀಜ ಬಂದ್ಬಿಟ್ಟು ಈ ಥರ ಇರುತ್ತೆ. ಈ ಅಳವಿ ಬೀಜನ 1 ಸ್ಪೂನ್ ಅಥವಾ 1.5 ಸ್ಪೂನ್, ಒಂದು ಗ್ಲಾಸ್ ಆಫ್ ಆಗೋಷ್ಟು ನಾವು ನೀರು ಹಾಕ್ಬಿಟ್ಟು ಹೋಲ್ ನೈಟ್ ನೆನೆಸ್ಬೇಕು. ಸೊ ಇದನ್ನು ನೆನೆಸ್ಬಿಟ್ಟು ಇದನ್ನು ಕೂಡ ಒಂದು ಪಾಯಸ ಥರ, ಅಂದರೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಈ ಥರ ಒಲೆ ಮೇಲೆ ಇಟ್ಬಿಟ್ಟು ಡೇ ಮಾರ್ನಿಂಗು ಒಂದು ಹೋಲ್ ನೈಟ್ ನೆನೆಸಿ ಮಾರ್ನಿಂಗ್ ಟೈಮು ಇದನ್ನು ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಸೊಂಟ ಗಟ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹೊಟ್ಟೆಲಿರೋ ಕಸರನ್ನ ತೆಗೆಯುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದನ್ನು 1 ಮಂತ್ ಕುಡಿಬೇಕಾಗುತ್ತೆ. ಇದು ತುಂಬ ಈಸಿಯಾಗಿ ಕುಡಿಬೋದು, ಇದೇನು ಕಹಿ ಇರಲ್ಲ, ಏನಿಲ್ಲ, ತುಂಬ ಸ್ವೀಟ್.
ಆಗಿರುತ್ತೆ. ಇವಾಗ ನೆಕ್ಸ್ಟ್ ಬಂದು ಇದು ಆಯುರ್ವೇದಿಕ್ಕು. ಇದು ಬಂದ್ಬಿಟ್ಟು ಹಿಪ್ಲಿ ಹಾಗೆ ಕಡುಗುಲ್ ರೋಣಿ ಅಂತ ಹೇಳ್ಬಿಟ್ಟು ಇದನ್ನು ಆಯುರ್ವೇದದಲ್ಲಿ ಯೂಸ್ ಮಾಡ್ತಾರೆ. ನೀವು ಇದನ್ನು ಬಂದು ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೇಳಿದರೆ ಸಿಗುತ್ತೆ. ಹಾಗೆ ಇಲ್ಲ ಅಂತಂದರೆ ಗದ್ಗೆ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ಇದನ್ನು ಕೇಳಿ ಬಾಣಂತಿಯವರಿಗೆ ಕಷಾಯ ಮಾಡೋಕ್ಕೆ ಅಂತ ಹೇಳ್ಬಿಟ್ರೆ ಇವು ಮೂರೂ ಅವರೇ ಕಟ್ಟಿ ಕೊಡ್ತಾರೆ. ಜಾಸ್ತಿ ಏನು ಕಾಸ್ಟ್ಲಿ ಇರಲ್ಲ, ಒಂದು 10 10 ರುಪೀಸ್ ಇಲ್ಲ 20 ರುಪೀಸ್ ಕೊಟ್ಟರೆ ಪ್ಯಾಕ್ ಆಫ್ ಕೊಡ್ತಾರೆ. ಇದನ್ನು ಮೂರೂ ಚೆನ್ನಾಗಿ ಫ್ರೈ ಮಾಡಿ ಮತ್ತು ಅದನ್ನು ಪೌಡ್ರಾಗಿ ಮಾಡ್ಕೋಬೇಕು. ಇದನ್ನು ಕುಡಿಯೋದ್ರಿಂದ ಹೊಟ್ಟೆ ಒಳಗಡೆ ಅಂದರೆ ಏನೇ ಇನ್ಫೆಕ್ಷನ್ ಇದ್ದರೂ ಕೂಡ ಅದನ್ನು ತುಂಬ ಬೇಗ ಕಮ್ಮಿ ಮಾಡುತ್ತೆ. ಈ ಹಿಪ್ಲಿ ಅಷ್ಟೇ ಕೂಡ ಶೀತ ಕೆಮ್ಮು ಆಗೋದು, ಹಾಗೆ ಹೊಟ್ಟೆಲಿರೋ ಕಸರನ್ನ ತೆಗೆಯೋದು, ಹಾಗೆ ನಮ್ಮ ಫಂಕ್ಷನ್ಸ್ ಅಂದರೆ ಬಾಡಿ ಫಂಕ್ಷನ್ಸ್ನ ಸರಿಯಾಗಿ ಮಾಡೋ ಅಂಥ ಕೆಲಸಗಳ್ನ ಮಾಡುತ್ತೆ. ಸೊ ಹಾಗಾಗಿ ಈ ಕಷಾಯನ ಮಾಡ್ಕೊಂಡು ಕುಡಿಬೇಕು. ಹಾಗೆ ಈ ಕಷಾಯನ ಮಾಡೋಕ್ಕೆ ಇದನ್ನು ಮೂರನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಪೌಡ್ರ್ ಮಾಡಿ ತೊಗೋಬೇಕಾಗುತ್ತೆ. ಸೊ ಇವಾಗ ನಾನು ಪೌಡ್ರ್ ಮಾಡ್ತಾಯಿದ್ದೀನಿ. ಸೊ ಇದು ಪೌಡ್ರ್ ಆದಮೇಲೆ ಇದನ್ನು 3 ಭಾಗ ಅಂದರೆ ನಾವು 3 ಡೇಸ್ ಈ ಕಷಾಯನ ಕುಡಿಬೇಕಾಗುತ್ತೆ. ಈ ಕಷಾಯ ಎಷ್ಟು ಅಂದರೆ ಕರ್ಕಟ ವಿಷ, ಅಷ್ಟು ವಿಷ ಇರುತ್ತೆ, ಕುಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಪೌಡ್ರ್ ಆದಮೇಲೆ ಈ ಥರ ಪೌಡ್ರ್ ಆದಮೇಲೆ ಇದನ್ನು ಕಷಾಯ ಮಾಡೋಕ್ಕೆ ಈ ಪೌಡ್ರ್ ಇವಾಗ ರೆಡಿ ಇದೆ. ಈ ರೆಡಿ ಇರೋ ಪೌಡ್ರನ್ನ ಒಂದು ಪೇಪರ್ ತೊಗೊಂಡು 3 ಪಾರ್ಟ್ ಅಂದರೆ 3 ಭಾಗ ಮಾಡಿ ಸಪ್ರೇಟಾಗಿ ಕಟ್ಟಿಟ್ಕೋತೀನಿ. ಯಾಕೆಂದರೆ ಒಂದು ಅಳತೆ ಬೇಕು ಅಂತ ಹೇಳ್ಬಿಟ್ಟು 3 ಪೇಪರ್ನ ತೊಗೊಂಡು ಅದಕ್ಕೆ ಸಪ್ರೇಟಾಗಿ 3 ಸ್ಪೂನ್ನ ಹಾಕ್ಬಿಟ್ಟು ಇಟ್ಕೋತೀನಿ. ಇದು ಕೂಡ ನಮ್ಮ ಅತ್ತೆ ಹೇಳಿರೋ ರೆಮಿಡಿನೇ. ಅಂದರೆ ಫಸ್ಟ್ ಬೇಬಿ ಇದ್ದಾಗ ಕೂಡ ಇದೇ ಥರ ಮಾಡಿಕೊಟ್ಟಿದ್ರು. ನನಗೆ ಹೊಟ್ಟೆ ಸ್ವಲ್ಪನೂ ಇಲ್ಲ, ಬೊಜ್ಜು ಕೂಡ. ಇವಾಗ ಕೂಡ ಇದ್ದರೂ ನಿಜವಾಗ್ಲೂ ಇದೆಲ್ಲ ಕುಡ್ದಾದ್ಮೇಲೆ ಎಷ್ಟು ಅಂದರೆ ತುಂಬ ರಿಲೀಫ್ ಆಗಿದೆ. ಅಂದರೆ 1 ಮಂತ್ ನಾವೇನು ಬಾಣಂತನ ಮುಗಿಸೋಷ್ಟು 3 ಮಂತ್ಸಲ್ಲಿ ಕಂಪ್ಲೀಟ್ಲಿ ಹೊಟ್ಟೆ ಬೊಜ್ಜೆಲ್ಲ ಕರ್ಗೋಗ್ಬಿಡುತ್ತೆ. ಸೊ ಬಾಣಂತಿಯರು ಇದನ್ನು ಮಿಸ್ ಮಾಡದೆ ತೊಗೊಳೋದ್ರಿಂದ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ಬಾಡಿ ಶೇಪ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡ್ಕೊಳ್ಳೋದಂದರೆ ನೋಡಿ, ಇವಾಗ 1 ಗ್ಲಾಸ್ ಆಫ್ ವಾಟರ್ ತೊಗೊಂಡ್ರೆ ಅದನ್ನು ಹಾಫ್ ವಾಟ್ರ್ ಅಂದರೆ ಒಂದು ಟೀ ಗ್ಲಾಸಷ್ಟು ಅಷ್ಟು ಆಗೋಷ್ಟು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಇವಾಗ ಆ ಪೌಡ್ರನ್ನ ಹಾಕಿ ಈಗ ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಇದು ನೋಡಿ, ಈ ಥರ ಫುಲ್ ಎಲ್ಲ ಬಾಯ್ಲಾಗಿ ಇವಾಗ ಕೆಳಗಡೆ ಹೋಗಿದೆ ನೀರು. ಈ ಥರ ಒಂದು ಲೋಟ ನೀರು ಅರ್ಧ ಲೋಟಕ್ಕಾಗುವಷ್ಟು ಕುದಿಸ್ಬೇಕು. ಸೊ ಇದು ಕುಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಇದನ್ನು ಬೆಲ್ಲ ಹಾಕ್ಕೊಂಡ್ರೂ ಕೂಡ ಇದು ತುಂಬ ಕರ್ಕಟ ವಿಷವಾಗಿರುತ್ತೆ, ಅದನ್ನ ಕುಡಿಯೋಕ್ಕಾಗಲ್ಲ, ಅಷ್ಟು ವಿಷ ಇರುತ್ತೆ. ಸೊ ನಾವು ಚೆನ್ನಾಗಿರ್ಬೇಕು ಅಂದರೆ ಕುಡಿಲೇಬೇಕಲ್ವ. ನೋಡಿ, ಇವಾಗ ಸೋಸ್ತಾ ಇದ್ದೀನಿ. ಇದು ಹಾಫ್ ಲೋಟ ಆಗುತ್ತೆ, ಅಂದರೆ ಟೀ ಗ್ಲಾಸಷ್ಟು. ನಿಮಗೆ ಬೇಕು ಅಂದರೆ ಇದಕ್ಕಿಂತ ಕಮ್ಮಿ ಮಾಡಿಕೊಂಡು ಕುಡಿಬೋದು. ಇದಕ್ಕಿಂತ ಜಾಸ್ತಿ ಇನ್ನೂ ಬಾಯ್ಲ್ ಮಾಡಿ ಇದಕ್ಕಿಂತ ಕಮ್ಮಿ ಆಗೋಷ್ಟು, ಕ್ವಾಂಟಿಟಿ ಕಮ್ಮಿ ಆಗೋಷ್ಟು ತೊಗೊಂಡು ಕುಡಿಬೋದು. ಕುಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಎಷ್ಟು ವಿಷ ಅಂದರೆ ಕುಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ ನಿಜವಾಗ್ಲೂ. ಆದ್ರೂ ನಾನು ಕುಡಿತೀನಿ, ಯಾಕೆಂದರೆ 3 ಡೇಸ್ ಅಲ್ವಾ, ಹೆಂಗೋ ಸ್ವಲ್ಪ ಕಷ್ಟಪಟ್ಕೊಂಡು ಕುಡಿದ್ಬಿಟ್ರೆ ಮುಗ್ದೋಗುತ್ತಲ್ವ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye.